ಬಂಧುಗಳೇ, ಗಾಯತ್ರಿ ಕಲಾಭವನದ ಒಂದು ಮೇಲ್ಹಂತದ ಕೆಲಸ ಯಾವ ರೀತಿ ನಡೆದಿದೆ ಅನ್ನೋದನ್ನು ನಿಮಗೆ ಈಗಾಗಲೇ ಕಾಲಮ್ನವರೆಗೆ ತಿಳಿಸಿದ್ದೀನಿ. ಸೊ ಇವಾಗ ಕಾಲಮ್ನ ಮೇಲಿಂದ, ಅಂದರೆ ಕಾಲಮ್ನ ಮೇಲಿಂದ ಒಂದು ಪತ್ರಾಸ್ನ ಚಾವಣಿ ಹಾಕುವ ಸಲುವಾಗಿ ಯಾವ ರೀತಿ ಕಬ್ಬಿಣದ ಕೆಲಸ ನಡೀತದೆ ಅನ್ನೋದನ್ನು ಈಗ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಸೊ ಈಗಾಗಲೇ ಇದನ್ನು ನಿನ್ನೆಯಿಂದ ಈ ಒಂದು ಕಬ್ಬಿಣದ ಮಟೀರಿಯಲ್ಗಳನ್ನ ಬಂದಿದ್ದಾವೆ. ಕಬ್ಬಿಣದ ಮಟೀರಿಯಲ್ಗಳನ್ನ ತರಿಸಿದ್ದೇವೆ. ಇವು ಅಂದರೆ ಕಬ್ಬಿಣದ ಮಟೀರಿಯಲ್ನಿಂದ ಈ ಒಂದು ಕಾಲಮ್ಗಳಿದಾವಲ್ಲ ಸ್ನೇಹಿತರೆ. ಸೊ ಈ ಒಂದು ಕಾಲಮ್ಗಳಿಗೆ ಕೈಚಿ ಹಾಕೊಂಡು ಇದರ ಮೇಲೆ ನಮ್ಮ ಒಂದು ಪತ್ರಾಸ್ಗಳನ್ನ ಹಾಕೋತಾರೆ. ಪೀಸ್ಗಳನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಈಗಾಗಲೇ ನೋಡ್ಬೋದು ಇಲ್ಲಿ. ಸೊ ಈ ರೀತಿಯಾಗಿ ಒಂದು ಕೈಚಿಯ ಒಂದು ಕೆಲಸ ನಡೆದಿದೆ. ಇಲ್ಲಿ ನೋಡ್ಬೋದು, 10 ಕೈಚಿಗಳು ನಮ್ಗೆ ಬೇಕಾಗ್ತವೆ. ಅದ್ರಾಗ ಒಂದು 2 ಕೈಚಿ ರೆಡಿ ಆಗ್ತಾ ಇದ್ದಾವೆ. ಟೋಟಲಾಗಿ 22 ಕಾಲಮ್ಗಳ ಕೆಲಸ, 22 ಕಾಲಮ್ಗಳನ್ನು ರೆಡಿ ಇದ್ದಾವೆ. ಸೊ ಈ ಒಂದು 22 ಕಾಲಮ್ಗಳಿಗೆ 10 ಕೈಚಿಗಳು ಬರ್ತವೆ ಸ್ನೇಹಿತರೆ. ಸೊ ಈ ಒಂದು ಕೈಚಿಗಳನ್ನ ಹಾಕಿ ಇದ್ರ ಮೇಲೆ ಪತ್ರಾಸ್ನ ಒಂದು ಚಾವಣಿಯನ್ನು ಹಾಕ್ತಾರೆ. ಈ ರೀತಿಯಾಗಿ ಒಂದು ಗಾಯತ್ರಿ ಕಲಾಭವನದ ಮೇಲ್ಹಂತದ ಎರಡನೇ ಚಾವಣಿ, ಅಂದರೆ ಪತ್ರಾಸ್ನ ಹಾಕುವ ಕೆಲಸ ನಡೆದಿದೆ. ಮತ್ತು ನಾಳೆ ನಿಮಗೆ ಈ ರೀತಿಯಾಗಿ ಯಾವ ರೀತಿ ಕೆಲಸ ನಡೆದಿದೆ ಅನ್ನೋದನ್ನು ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಜೈ ಕಾಳಿಕಾ ಮಾತಾ.